ಜೊಲ್ಲೆ ಪ್ರಯತ್ನದಿಂದ ಮಂಜೂರು ನಿಧಿ 15,83,000 ರೂಪಾಯಿಯ ರಸ್ತೆ ಕಾಮಗಾರಿಗೆ ಚಾಲನೆ.
ಮುಖ್ಯಮಂತ್ರಿ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ನಿಪ್ಪಾಣಿ ಮತಕ್ಷೇತ್ರದ ಶಾಸಕಿಯರು ಸೌ ಶಶಿಕಲಾ ಜೊಲ್ಲೆ ಮತ್ತು ಮಾಜಿ ಸಂಸದರು ಶ್ರೀ ಅಣ್ಣಸಾಹೇಬ ಜೊಲ್ಲೆ ಇವರ ವಿಶೇಷ ಪ್ರಯತ್ನದಿಂದ ಮಂಜೂರಾದ 15,83,000 ರೂಪಾಯಿಗಳ ನಿಧಿಯಲ್ಲಿ ನಿಪ್ಪಾಣಿ ತಾಲೂಕಿನ ಭೋಜ ಮತ್ತು ಭೋಜವಾಡಿ ಗ್ರಾಮಗಳ ನಡುವಿನ ಮುಖ್ಯ ರಸ್ತೆಯಿಂದ ಮಡಿವಾಳ ತೋಟದವರೆಗೆ ಇರುವ ರಸ್ತೆ ಕಾಮಗಾರಿಯ ಶುಭಾರಂಭ ಮಾಡಲಾಗಿರುವುದಾಗಿ ಬಿಜೆಪಿ ಮುಖಂಡರು ಮತ್ತು ಪಿಕೆಪಿಎಸ್ ಅಧ್ಯಕ್ಷರು ಶ್ರೀ ಸುದರ್ಶನ್ ಮೂರಾಬಟ್ಟೆ ಇವರು ಹೇಳಿದರು.
ನಿಪ್ಪಾಣಿ ಮತಕ್ಷೇತ್ರದ ಜನಪ್ರಿಯ ಶಾಸಕಿಯಾದಂತಹ ಗೌರವಾನ್ವಿತ ಸೌ ಶಶಿಕಲಾ ಜೊಲ್ಲೆ ವೈನೇಜಿ ಹಾಗೂ ಮಾಜಿ ಸಂಸದರು ಗೌರವಾನ್ವಿತ ಅನಸಬಣ್ಣ ಜೊಲ್ಲೆಜಿ ಇವರ ಒಂದು ವಿಶೇಷ ಪ್ರಯತ್ನದಿಂದ ಇವತ್ತು ಭೋಜ್ ಗ್ರಾಮದ ಭೋಜ್ವಾಡಿ ಮುಖ್ಯ ರಸ್ತೆಯಿಂದ ಹಿಡಿದು ಮಡಿವಾಳ ತೋಟದ ಮನೆಗಳವರೆಗೆ ಈ ರಸ್ತೆ ಡಾಂಬರೀಕರಣ ಕಾಮಗಾರಿಯನ್ನು ಶುಭಾರಂಭ ಮಾಡಲಾಗಿದೆ. ಈ ಕಾಮಗಾರಿಯ ಬೇಡಿಕೆಯು ಈ ತೋಟದ ನಾಗರಿಕರ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಒಂದು ಬಹುದಿನಗಳ ಬೇಡಿಕೆಯಾಗಿತ್ತು. ಈ ಬೇಡಿಕೆಗೆ ನಮ್ಮ ನಾಯಕರು ಸಕಾರಾತ್ಮಕವಾಗಿ ಸ್ಪಂದಿಸಿ ಇವತ್ತು ಈ ಕಾರ್ಯವನ್ನು ಪ್ರಾರಂಭಿಸಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರ ಈ ಒಂದು ಸಹಕಾರ, ಬೆಂಬಲ ಮತ್ತು ಅಭಿವೃದ್ಧಿ ಪರ ಕೆಲಸಕ್ಕೆ ಈ ಮಡಿವಾಳ ತೋಟದ ಸಮಸ್ತ ನಾಗರಿಕರ ಪರವಾಗಿ ಮತ್ತು ಭೋಜ್ವಾಡಿಯ ಎಲ್ಲ ಬಿಜೆಪಿ ಕಾರ್ಯಕರ್ತರ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮತ್ತು ಅವರ ಈ ಅಭಿವೃದ್ಧಿ ಪರ ಕಾರ್ಯಗಳಿಗೆ ನಾವು ಯಾವಾಗಲೂ ಕ್ರಿಯಾಶೀಲರಾಗಿ ಅವರಿಗೆ ಸಹಕಾರ ಮತ್ತು ಬೆಂಬಲವನ್ನು ನೀಡುತ್ತೇವೆ.
ಈ ವೇಳೆ ಉಪಸ್ಥಿತ ಗಣ್ಯಮಾನ್ಯರ ಅಮೃತ ಹಸ್ತದಿಂದ ಶ್ರೀಫಲ ಅರ್ಪಣೆ ಮತ್ತು ಗುದ್ದಲಿ ಪೂಜೆಯನ್ನು ಮಾಡಿ ಚಾಲನೆ ನೀಡಲಾದ ರಸ್ತೆ ಕಾಮಗಾರಿ ಶುಭಾರಂಭ ಕಾರ್ಯಕ್ರಮದಲ್ಲಿ ಕಾಂಟ್ರಾಕ್ಟರ್ ಶ್ರೀ ಪ್ರಶಾಂತ್ ಕೆಸ್ತೆ, ಅಕ್ಷಯ್ ಜೈಕಾರ ಜೊತೆಗೆ ಗಣ್ಯಮಾನ್ಯರು ಮತ್ತು ಬಿಜೆಪಿ ಮುಖಂಡರು ಅದಗೌಡ ಪಾಟೀಲ, ವಿನೋದ್ ಸಂಖಪಾಳ, ಸಂಜಯ್ ಕಮತೆ, ಭರತ್ ಗುರವ್, ಮಲಗೊಂಡ ಪಾಟೀಲ, ಪ್ರಶಾಂತ್ ಪಾಟೀಲ, ಸಂತೋಷ್ ಮಾಳಿ, ರಾಜೇಂದ್ರ ಅಲಾಸೆ, ಪ್ರಶಾಂತ್ ಮಗದುಂ, ಕಿರಣ್ ಸಾಳುಂಕೆ, ಸಚಿನ್ ಮೋಹಿತೆ, ಅಣ್ಣಾ ಪಾಟೀಲ, ಅನಿಲ್ ಮಡಿವಾಳ, ಪ್ರಕಾಶ್ ಮಡಿವಾಳ, ಭೂಪಾಲ್ ಪರಿಟ್, ರಾವಸಾಬ್ ಪರಿಟ್, ಇಲಾಯಿ ಮುಲ್ಲಾ ಜೊತೆಗೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.